ಸ್ನೇಹಿತರೆ, ಈ ಕಥೆ ತಮಿಳುನಾಡಿನ ತಂಜಾವೂರಿನಲ್ಲಿ ಶುರುವಾಗುತ್ತದೆ. ಕಾವೇರಿ ನದಿ ದಡದಲ್ಲಿರುವ ಆ ಪಟ್ಟಣವು ಎಷ್ಟು ಗದ್ದಲದಿಂದ ಕೂಡಿತ್ತೋ, ಜಾನಕಿಯ ಮನಸ್ಸು ಮಾತ್ರ ಅಷ್ಟೇ ಮೌನವಾಗಿರುತ್ತಿತ್ತು. ಅವಳು ಅನುಭವಿಸಿದ ನೋವಿಗೆ ಮತ್ತು ಕಷ್ಟಗಳಿಗೆ ದಶಕಗಳ ಇತಿಹಾಸವಿತ್ತು. ಜಾನಕಿ ಹತ್ತು ವರ್ಷದವಳಿದ್ದಾಗ ಆಕೆಯ ತಂದೆ ತಾಯಿ ಅವಳನ್ನು ಕಾಶಿ ಯಾತ್ರೆಗೆಂದು ಕರೆದುಕೊಂಡು ಹೋಗಿದ್ದರು. ಬಸ್ಸು ಘಾಟ್ನ ತಿರುವಿನಲ್ಲಿ ಚಲಿಸುತ್ತಿದ್ದಾಗ ಆಕಸ್ಮಿಕವಾಗಿ ನಡೆದ ಆ ಘೋರ ಅಪಘಾತ ಜಾನಕಿಯ ಬದುಕನ್ನೇ ಕತ್ತಲು ಮಾಡಿತ್ತು. ಕಣ್ಣು ಬಿಟ್ಟು ನೋಡುವಷ್ಟರಲ್ಲಿ ಜಾನಕಿಯ ತಂದೆ ತಾಯಿ ಈ ಲೋಕಕ್ಕೆ ವಿದಾಯ ಹೇಳಿದರು. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಜಾನಕಿ ಬದುಕುಳಿದಳು. ಅನಾಥೆಯಾದ ಜಾನಕಿಯನ್ನು ನೋಡಿಕೊಳ್ಳುವವರು ಯಾರೂ ಇಲ್ಲದೆ ಅವಳ ಚಿಕ್ಕಪ್ಪ ತನ್ನ ಮನೆಗೆ ಕರೆದುಕೊಂಡು ಹೋದರು. ಆದರೆ ಆಕೆಯನ್ನು ಪ್ರೀತಿಯಿಂದ ಕರೆದುಕೊಂಡು ಬಂದಿರಲಿಲ್ಲ, ಬದಲಾಗಿ ಸಮಾಜಕ್ಕೆ ಹೆದರಿ ಅನಿವಾರ್ಯವಾಗಿ ಕರೆದುಕೊಂಡು ಬಂದಿದ್ದರು. ಚಿಕ್ಕಪ್ಪನ ಮನೆಯಲ್ಲಿ ಜಾನಕಿ ಮಗಳಾಗಿರದೆ ಒಬ್ಬ ಕೆಲಸದವಳಾಗಿದ್ದಳು. ಶಾಲೆಗೆ ಹೋಗಿ ಬರುವ ಸಮಯ ಬಿಟ್ಟರೆ ಮಿಕ್ಕ ಸಮಯದಲ್ಲಿ ಆಕೆ ತನ್ನ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮನ ಸೇವೆ ಮಾಡಬೇಕಾಗಿತ್ತು. ಬೆಳಿಗ್ಗೆಯಿಂದ ರಾತ್ರಿ ಮಲಗುವವರೆಗೂ ಚಿಕ್ಕಮ್ಮನ ಚುಚ್ಚುಮಾತುಗಳು, ಚಿಕ್ಕಪ್ಪನ ಬೇಜವಾಬ್ದಾರಿಯ ನಡೆನುಡಿಗಳು ಆಕೆಯ ಕಣ್ಣೀರಿಗೆ ಕಾರಣವಾಗಿದ್ದವು. ತನ್ನ ಸಮವಯಸ್ಕರಾದ ಚಿಕ್ಕಪ್ಪನ ಮಕ್ಕಳು ಹೊಸ ಬಟ್ಟೆ ಧರಿಸಿ ಸಂಭ್ರಮಿಸುವಾಗ ತಾನು ಹಳೆಯ ಬಟ್ಟೆಯಲ್ಲಿ ಮನೆಯ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇತ್ತು. ಎಷ್ಟೇ ಕಷ್ಟಗಳು ಬಂದರೂ ಜಾನಕಿ ಎದೆಗುಂದಲಿಲ್ಲ. ಮನೆಯಲ್ಲಿ ದೀಪ ಉರಿಸಿದರೆ ಎಣ್ಣೆ ಖಾಲಿಯಾಗುತ್ತದೆ ಎಂದು ಆಕೆಯ ಚಿಕ್ಕಮ್ಮ ನಿತ್ಯವೂ ಜಗಳವಾಡುತ್ತಿದ್ದಳು. ಆ ಬೈಗುಳದ ನಡುವೆಯೂ ಜಾನಕಿ ರಾತ್ರಿ ಹೊತ್ತು ಬೀದಿ ದೀಪದ ಕೆಳಗೆ ಕುಳಿತು ಓದುತ್ತಿದ್ದಳು. ಹೇಗಾದರೂ ಮಾಡಿ ಈ ನರಕದಿಂದ ಹೊರಬಂದು ಸ್ವಂತ ಕಾಲ ಮೇಲೆ ನಿಲ್ಲಬೇಕೆಂಬುದೇ ಅವಳ ಏಕೈಕ ಗುರಿಯಾಗಿತ್ತು. ಅಷ್ಟೆಲ್ಲಾ ಕಷ್ಟಪಟ್ಟು ಓದಿ ಇಡೀ ಕಾಲೇಜಿಗೆ ಆಕೆ ಪ್ರಥಮ ಸ್ಥಾನ ಪಡೆದರು. ಅವಳ ಬೆನ್ನು ತಟ್ಟಲು ಯಾರೂ ಇರಲಿಲ್ಲ. ತನ್ನ ಮಕ್ಕಳು ಕೇವಲ ಪಾಸಾಗಿದ್ದಾರೆ, ಇವಳು ಇಡೀ ಕಾಲೇಜಿಗೆ ಪ್ರಥಮ ಸ್ಥಾನ ಬಂದಿದ್ದಾಳೆ ಎಂಬ ಹೊಟ್ಟೆಕಿಚ್ಚಿನಿಂದ ಆಕೆಯ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಜಾನಕಿಯ ಮದುವೆ ಮಾಡಲು ನಿರ್ಧರಿಸಿದರು. ಹೀಗೆ ಯೋಚಿಸಿದ ಗಂಡ ಹೆಂಡತಿ ಹುಡುಗ ಹೇಗಿದ್ದರೂ ಪರವಾಗಿಲ್ಲ, ಎಂಥವನಾದರೂ ಪರವಾಗಿಲ್ಲ ಅಂತೇಳಿ ವರನನ್ನು ಹುಡುಕಲು ಶುರು ಮಾಡಿದರು. ಹೀಗಿರುವಾಗ ಜಾನಕಿಯ ಬದುಕಿಗೆ ತಂಗಾಳಿಯಂತೆ ಬಂದವನೇ ಅಂಜಿತ್. ಪಕ್ಕದ ಊರಿನ ಒಂದು ಕಾರ್ಖಾನೆಯಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡುತ್ತಿದ್ದ ಸಾಧಾರಣ ಯುವಕ ಅವನು. ಆತನಿಗೂ ತಾಯಿ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ಅಮ್ಮ ಮಗ ವಾಸ ಮಾಡುತ್ತಿದ್ದರು. ತಂದೆ ತಾಯಿ ಇಲ್ಲದೆ ಚಿಕ್ಕಪ್ಪನ ಮನೆಯಲ್ಲಿ ನಲುಗುತ್ತಿದ್ದ ಜಾನಕಿಯ ಕಷ್ಟವನ್ನು ಅರಿತಿದ್ದ ಅಂಜಿತ್ ಯಾವುದೇ ವರದಕ್ಷಿಣೆಯ ಹಂಗಿಲ್ಲದೆ ಕೇವಲ ಅವಳ ಗುಣವನ್ನು ಮೆಚ್ಚಿ ಮದುವೆಯಾಗಲು ಮುಂದೆ ಬಂದನು. ಜಾನಕಿಯನ್ನು ಒಂದು ದೊಡ್ಡ ಭಾರವೆಂದು ಭಾವಿಸಿದ್ದ ಆಕೆಯ ಚಿಕ್ಕಪ್ಪ ಚಿಕ್ಕಮ್ಮ ಅವಸರವಾಗಿ ದೇವಸ್ಥಾನದಲ್ಲಿ ಅತ್ಯಂತ ಸರಳವಾಗಿ ಮದುವೆ ಮಾಡಿಸಿ ಕೈ ತೊಳೆದುಕೊಂಡರು. ಮದುವೆಯಾದ ಹೊಸದರಲ್ಲಿ ಜಾನಕಿ ಜೀವನದಲ್ಲಿ ಮೊದಲ ಬಾರಿಗೆ ನೆಮ್ಮದಿಯನ್ನು ಕಂಡಳು. ಅಂಜಿತ್ತಿಗೆ ಸಂಬಳ ಕಡಿಮೆಯಿದ್ದರೂ ಅವಳನ್ನು ರಾಣಿಯಂತೆ ನೋಡಿಕೊಳ್ಳುವ ದೊಡ್ಡ ಗುಣವಿತ್ತು. ಆ ಪುಟ್ಟ ಬಾಡಿಗೆ ಮನೆಯ ಸಂಸಾರದಲ್ಲಿ ಪ್ರೀತಿ ತುಂಬಿ ತುಳುಕುತ್ತಿತ್ತು. ಅಂಜಿತ್ ಸಂಪಾದನೆ ಮನೆಯ ಖರ್ಚು ವೆಚ್ಚಗಳಿಗೆ ಖಾಲಿಯಾಗುತ್ತಿತ್ತು. ಜಾನಕಿ ಕೂಡ ಸುಮ್ಮನೆ ಕೂರದೆ ತನ್ನ ಪದವಿಯ ಆಧಾರದ ಮೇಲೆ ಕೆಲಸ ಹುಡುಕಲು ಪ್ರಯತ್ನಿಸಿದಳು. ಆದರೆ ಲಂಚವಿಲ್ಲದೆ ಎಲ್ಲಿಯೂ ಒಳ್ಳೆಯ ಕೆಲಸ ಆಕೆಗೆ ಸಿಗಲಿಲ್ಲ. ಇಂಥ ಸಮಯದಲ್ಲಿ ಒಂದು ದಿನ ಆಘಾತಕಾರಿ ಸುದ್ದಿಯೊಂದು ಬಂತು. ಕಾರ್ಖಾನೆಗೆ ನಷ್ಟವಾದ ಕಾರಣ ಅಂಜಿತ್ ಕೆಲಸ ಮಾಡುತ್ತಿದ್ದ ಫ್ಯಾಕ್ಟರಿ ಮುಚ್ಚಲ್ಪಟ್ಟಿತು. ಇದರಿಂದ ಅಂಜಿತ್ಗೆ ದಾರಿ ಕಾಣದೆ ಬೇರೆ ಕೆಲಸಕ್ಕಾಗಿ ಹುಡುಕಲು ಮುಂದಾದನು. ಎಷ್ಟೇ ಅಲೆದರೂ ಎಲ್ಲಿಯೂ ಕೆಲಸ ಸಿಗಲಿಲ್ಲ. ದಿನ ಕಳೆದಂತೆ ಮನೆಯಲ್ಲಿದ್ದ ದಿನಸಿ ಖಾಲಿಯಾಗತೊಡಗಿತು. ಬಾಡಿಗೆ ಕಟ್ಟಲಾಗದೆ ಮನೆ ಮಾಲೀಕರು ಬಂದು ಅವಮಾನಿಸಿ ಹೋಗುತ್ತಿದ್ದರು. ಇದರಿಂದ ಅಂಜಿತ್ ಮಾನಸಿಕವಾಗಿ ಕುಗ್ಗಿ ಹೋದ. ಜೇಬಿನಲ್ಲಿ ನಯಾಪೈಸೆ ಇಲ್ಲದೆ ಕೊನೆಗೆ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿ ಎದುರಾಯಿತು. ಆಗ ಜಾನಕಿ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದಳು. ಹಸಿವಿನ ಮುಂದೆ ಈ ಪದವಿ ಇಟ್ಟುಕೊಂಡು ಏನು ಪ್ರಯೋಜನ ಎಂದು ಅನ್ನಿಸಿತು.
ಅಕ್ಕಪಕ್ಕದವರಿಂದ ಸ್ವಲ್ಪ ಸಾಲ ಪಡೆದು ಒಂದು ಕಲ್ಲಿದ್ದಲ ಇಸ್ತ್ರಿ ಪೆಟ್ಟಿಗೆಯನ್ನು ಖರೀದಿಸಿದಳು. ಅದನ್ನು ಕಂಡ ಅಂಜಿತ್ ಕಣ್ಣೀರು ಹಾಕಿದನು. ಜಾನಕಿ, ನೀನು ಓದಿದವಳು, ಹೀಗೆ ರಸ್ತೆಯಲ್ಲಿ ನಿಂತು ಇಸ್ತ್ರಿ ಮಾಡುತ್ತೀಯಾ, ಜನರು ಏನಂತಾರೆ ಎಂದು ಸಂಕಟಪಟ್ಟನು. ಆಗ ಜಾನಕಿ ತನ್ನ ಪತಿಯ ಕೈ ಹಿಡಿದು ಧೈರ್ಯ ಹೇಳಿದಳು. ಅಂಜಿತ್, ಕಲಿತ ವಿದ್ಯೆ ಹೊಟ್ಟೆ ತುಂಬಿಸದಿದ್ದಾಗ ನಾವು ಕಲಿತ ಕಾಯಕವೇ ನಮ್ಮ ಕೈ ಹಿಡಿಯುತ್ತದೆ. ನನ್ನ ಚಿಕ್ಕಪ್ಪನ ಬಟ್ಟೆಗಳನ್ನು ಇಸ್ತ್ರಿ ಮಾಡಿ ನನಗೆ ಅಭ್ಯಾಸವಿದೆ, ದುಡಿಯುವುದಕ್ಕೆ ಯಾವ ಕೆಲಸವಾದರೇನು ಎಂದು ಹೇಳಿದಳು. ಮರುದಿನವೇ ಅವಳು ಮನೆಯ ಮುಂಭಾಗದ ರಸ್ತೆ ಬದಿಯಲ್ಲಿ ಚಿಕ್ಕದಾದ ಟೇಬಲ್ ಹಾಕಿ ಇಸ್ತ್ರಿ ಅಂಗಡಿಯನ್ನು ಶುರು ಮಾಡಿದಳು. ಆರಂಭದಲ್ಲಿ ಪರಿಚಯಸ್ಥರು ಅವಳನ್ನು ನೋಡಿ ಹೀಯಾಳಿಸಿದರು. ಪದವಿ ಪಡೆದವಳು ಕೊನೆಗೆ ಇಸ್ತ್ರಿ ಅಂಗಡಿ ಇಟ್ಟಿದ್ದಾಳೆ ಎಂದು ಆಡಿಕೊಂಡರು. ಆದರೆ ಜಾನಕಿ ಯಾವುದಕ್ಕೂ ಕಿವಿಕೊಡದೆ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಬಿಸಿ ಹಬೆಯಲ್ಲಿ ನಿಂತು ಬರುತ್ತಿದ್ದ ಗ್ರಾಹಕರನ್ನು ನಗುಮುಖದಿಂದ ಮಾತನಾಡಿಸುತ್ತಾ ಕೆಲಸ ಮಾಡುತ್ತಿದ್ದಳು. ಈ ರೀತಿಯಾಗಿ ಜಾನಕಿ ತನ್ನ ಗಂಡನ ಮನೆಗೆ ಆಧಾರ ಸ್ತಂಭವಾದಳು. ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತು ಒಂದು ಹಂತಕ್ಕೆ ತಂದಳು. ಇಷ್ಟೆಲ್ಲ ಕಷ್ಟಪಟ್ಟರೂ ಜಾನಕಿಯ ಹಣೆಬರಹ ಮಾತ್ರ ಬದಲಾಗಲಿಲ್ಲ. ಒಂದು ಕಷ್ಟ ತೊಲಗಿತು ಎನ್ನುವಷ್ಟರಲ್ಲಿ ಮತ್ತೊಂದು ಕಷ್ಟ ಬಂದು ಅಂಟಿಕೊಂಡಿತು. ಏನಾಯಿತೆಂದರೆ, ಮದುವೆಯಾಗಿ ಕೆಲವು ವರ್ಷಗಳಾಗಿದ್ದವು, ಬದುಕು ಸುಧಾರಿಸಿಕೊಂಡು ಹೋಗುತ್ತಿದೆ ಎನ್ನುವಾಗ ಜಾನಕಿ ಗರ್ಭಿಣಿಯಾದಳು. ಆ ಪುಟ್ಟ ಮನೆಯಲ್ಲಿ ಆನಂದಕ್ಕೆ ಪಾರವೇ ಇರಲಿಲ್ಲ. ಗಂಡ, ಹೆಂಡತಿ ಮತ್ತು ಅತ್ತೆ ಎಲ್ಲರೂ ಸಂಭ್ರಮಾಚರಣೆ ಮಾಡಿದರು. ನೆರೆಹೊರೆಯ ಹಿರಿಯರು ಬಂದು ಜಾನಕಿಗೆ ಆಶೀರ್ವದಿಸುತ್ತಾ, ನಿನಗೆ ಗಂಡು ಮಗುವೇ ಆಗಲಿ ತಾಯಿ ಎಂದು ಹರಸಿದರು. ಆದರೆ ಆ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಕೆಲವು ತಿಂಗಳು ಕಳೆಯುವಷ್ಟರಲ್ಲೇ ಜಾನಕಿಗೆ ವಿಪರೀತ ಹೊಟ್ಟೆನೋವು ಕಾಣಿಸಿಕೊಂಡಿತು. ಗಾಬರಿಯಾದ ಅಂಜಿತ್ ಅವಳನ್ನು ಆಸ್ಪತ್ರೆಗೆ ಸೇರಿಸಿದನು. ಆದರೆ ಮಗು ಕಳೆದು ಹೋಗಿತ್ತು. ವೈದ್ಯರು ಹೇಳಿದರು, ಇನ್ನು ಮುಂದೆ ನೀವು ಆರೋಗ್ಯದ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಎಂದು ತಾಕೀತು ಮಾಡಿದರು. ಮಗುವನ್ನು ಕಳೆದುಕೊಂಡ ದುಃಖದಲ್ಲಿ ಜಾನಕಿ ಕುಗ್ಗಿ ಹೋದಳು. ಅಂಜಿತ್ ಅವಳ ಕಣ್ಣೀರು ಒರೆಸಿ, ನೀನು ಆರೋಗ್ಯವಾಗಿದ್ದರೆ ಮಗು ಇಂದಿಲ್ಲದಿದ್ದರೆ ನಾಳೆ ಆಗುತ್ತದೆ ಎಂದು ಸಮಾಧಾನ ಮಾಡಿದ. ಆದರೆ ದುರದೃಷ್ಟ ಅವರನ್ನು ಸುಮ್ಮನೆ ಬಿಡಲಿಲ್ಲ. ಇದು ಒಮ್ಮೆ ಮಾತ್ರವಲ್ಲ, ಎರಡನೇ ಬಾರಿಯೂ ನಡೆಯಿತು, ಮೂರನೇ ಬಾರಿಯೂ ಅದೇ ಆಯಿತು. ಸುಮಾರು ನಾಲ್ಕು ವರ್ಷಗಳ ಅವಧಿಯಲ್ಲಿ ಜಾನಕಿ ಪದೇ ಪದೇ ತನ್ನ ಹೊಟ್ಟೆಯಲ್ಲಿನ ಕಂದಮ್ಮಗಳನ್ನು ಕಳೆದುಕೊಂಡಳು. ಈಗ ನೆರೆಹೊರೆಯವರ ದೃಷ್ಟಿ ಸಂಪೂರ್ಣವಾಗಿ ಬದಲಾಯಿತು. ಇಷ್ಟು ದಿನ ಅನುಕಂಪ ತೋರಿಸುತ್ತಿದ್ದ ಜನರೇ ಈಗ ಅವಳನ್ನು ಕಂಡರೆ ಅಪಶಕುನ ಎನ್ನಲು ಶುರು ಮಾಡಿದರು. ಇವಳ ನೆರಳು ಬಿದ್ದರೆ ಒಳ್ಳೆಯದಾಗುವುದಿಲ್ಲ, ಇವಳು ಹುಟ್ಟುವ ಮಕ್ಕಳನ್ನು ನುಂಗಿ ನೀರು ಕುಡಿಯುವವಳು ಎಂದು ಗಲ್ಲಿಯ ಹೆಂಗಸರು ಆಡಿಕೊಳ್ಳತೊಡಗಿದರು. ಜಾನಕಿ ಬೀದಿಯಲ್ಲಿ ನಡೆದು ಹೋಗುವಾಗ ಜನ ಮುಖ ತಿರುಗಿಸಿಕೊಳ್ಳುತ್ತಿದ್ದರು. ಜಾನಕಿ ಇದೆಲ್ಲ ನೋವನ್ನು ನುಂಗಿಕೊಂಡು ತಾನೇನು ತಪ್ಪು ಮಾಡಿದ್ದೇನೆ ಎಂದು ದೇವರಿಗೆ ಕೇಳುತ್ತಿದ್ದಳು. ದಿನಗಳು ಕಳೆದಂತೆ ಗಂಡ ಅಂಜಿತ್ ಕೂಡ ಬದಲಾದ. ಆರಂಭದಲ್ಲಿ ಹೆಂಡತಿಯ ಪರವಾಗಿ ನಿಲ್ಲುತ್ತಿದ್ದವನು ಈಗ ಸಮಾಜದ ಮತ್ತು ತನ್ನ ತಾಯಿಯ ಮಾತು ಕೇಳಿ ಜಾನಕಿಯ ಮೇಲೆ ರೇಗಾಡಲು ಶುರು ಮಾಡಿದ. ನಿನ್ನಿಂದಾಗಿ ನನ್ನ ವಂಶ ಇಲ್ಲಿಗೆ ನಿಂತು ಹೋಗಿದೆ, ನೀನು ಬಂಜೆಯಾಗೇ ಉಳಿಯುತ್ತೀಯಾ ಎಂದು ಹೀಯಾಳಿಸಿದ. ಇಲ್ಲಿಯವರೆಗೂ ಸುಮ್ಮನಿದ್ದ ಅಂಜಿತ್ನ ತಾಯಿ ಈಗ ಪ್ರತಿದಿನವೂ ಮಗನ ತಲೆ ಕೆಡಿಸುತ್ತಿದ್ದಳು. ಇವಳನ್ನು ನಂಬಿಕೊಂಡರೆ ನೀನು ತಂದೆಯಾಗುವುದಿಲ್ಲ, ನೀನು ಬೇರೆ ಮದುವೆಯನ್ನು ಮಾಡಿಕೊಂಡು ನಿನ್ನ ಜೀವನ ನೀನು ನೋಡು ಎಂದು ಹೇಳಿದಳು. ಜಾನಕಿ ಅಂಜಿತ್ಗೆ ಕೈ ಮುಗಿದು, ರೀ, ಆತುರ ಪಡಬೇಡಿ, ದಯವಿಟ್ಟು ನನ್ನ ಮಾತನ್ನು ಕೇಳಿ ಎಂದು ಬೇಡಿಕೊಂಡರೂ ಅಂಜಿತ್ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಯಾಕಂದರೆ ಜಾನಕಿ ಇಸ್ತ್ರಿಯಲ್ಲಿ ಚೆನ್ನಾಗಿ ಸಂಪಾದನೆ ಮಾಡಿ ಅವನ ಕೈಗೆ ಕೊಟ್ಟಿದ್ದಳು. ಅಷ್ಟೇ ಅಲ್ಲದೆ ಅಂಜಿತ್ ಈಗ ಒಳ್ಳೆಯ ಉದ್ಯೋಗಕ್ಕೆ ಸೇರಿದ್ದ. ಕೊನೆಗೊಂದು ದಿನ ಅಂಜಿತ್ ಒಂದು ಕಠಿಣವಾದ ನಿರ್ಧಾರಕ್ಕೆ ಬಂದ. ತನ್ನ ತಾಯಿಯ ಒತ್ತಾಯಕ್ಕೆ ಮಣಿದು ಕವಿತಾ ಎಂಬ ಇನ್ನೊಬ್ಬ ಹುಡುಗಿಯನ್ನು ಎರಡನೇ ಮದುವೆಯಾದ.
ಕವಿತಾ ನೋಡಲು ದಷ್ಟಪುಷ್ಟವಾಗಿದ್ದಳು. ಅವಳಿಂದ ವಂಶ ಬೆಳೆಯುತ್ತದೆ ಎಂದು ಅಂಜಿತ್ನ ತಾಯಿ ನಂಬಿದ್ದಳು. ಜಾನಕಿಗೆ ಇದು ಬರಸಿಡಿಲಿನಂತೆ ಬಡಿದ ವಿಷಯವಾಗಿತ್ತು. ತನ್ನ ಪ್ರೀತಿಯ ಗಂಡ ತನಗೆ ದ್ರೋಹ ಮಾಡುತ್ತಾನೆಂದು ಅವಳು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಆದರೆ ಅವಳು ಎಲ್ಲಿಗೂ ಹೋಗಲು ಸಾಧ್ಯವಿರಲಿಲ್ಲ. ಅನಾಥೆಯಾದ ಅವಳಿಗೆ ಬೇರೆ ದಾರಿ ಇರಲಿಲ್ಲ. ಗಂಡನ ಮನೆಯಲ್ಲಿಯೇ ಒಂದು ಮೂಲೆಯಲ್ಲಿ ಒಬ್ಬ ಕೆಲಸದವಳಿಗಿಂತ ಕಡೆಯಾಗಿ ಬದುಕಲು ನಿರ್ಧರಿಸಿದಳು. ಕವಿತಾ ಮನೆಗೆ ಬಂದ ನಂತರ ಜಾನಕಿಯ ಬದುಕು ನರಕವಾಯಿತು. ಹೊಸ ಹೆಂಡತಿಯ ಮೋಹದಲ್ಲಿ ಅಂಜಿತ್ ಜಾನಕಿಯನ್ನು ಸಂಪೂರ್ಣವಾಗಿ ಕಡೆಗಣಿಸಲು ಪ್ರಾರಂಭಿಸಿದ. ಮನೆಯ ಯಾವುದೇ ಶುಭ ಕಾರ್ಯಗಳಲ್ಲಿ ಜಾನಕಿಯನ್ನು ಹತ್ತಿರಕ್ಕೂ ಸೇರಿಸುತ್ತಿರಲಿಲ್ಲ. ಅವಳಿಗೆ ಊಟ ಹಾಕುವಾಗಲೂ ತಾರತಮ್ಯ ಮಾಡುತ್ತಿದ್ದರು. ಆದರೂ ಜಾನಕಿ ಎಲ್ಲವನ್ನೂ ಸಹಿಸಿಕೊಂಡು ತನ್ನ ಇಸ್ತ್ರಿ ಕೆಲಸ ಮಾಡಿಕೊಂಡು ಬಂದ ಹಣದಲ್ಲಿ ಹೇಗೋ ಜೀವನ ನಡೆಸುತ್ತಿದ್ದಳು. ಅವಳಿಗೆ ಶಾಂತಿ ಸಿಗುತ್ತಿದ್ದ ಒಂದೇ ಒಂದು ಜಾಗವೆಂದರೆ ಅದು ಊರ ಹೊರಗಿನ ಕಾವೇರಿ ನದಿಯ ತೀರ. ಬೆಳಗಿನ ಜಾವ ಜನ ಏಳುವ ಮುನ್ನವೇ ಎದ್ದು ನದಿ ತೀರಕ್ಕೆ ಹೋಗಿ ಕೂತರೆ ಅವಳ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತಿತ್ತು. ತನ್ನ ಕಷ್ಟಗಳನ್ನೆಲ್ಲ ಆ ಹರಿಯುವ ನೀರಿನ ಜೊತೆ ಹಂಚಿಕೊಳ್ಳುತ್ತಿದ್ದಳು. ನಾನೇನು ಪಾಪ ಮಾಡಿದ್ದೇನೆ, ನನಗೆ ಯಾಕೆ ಇಷ್ಟೊಂದು ಕಷ್ಟ ಎಂದು ಕಣ್ಣೀರು ಹಾಕುತ್ತಿದ್ದಳು. ಇದೇ ರೀತಿ ಇನ್ನೊಂದು ವರ್ಷ ಕಳೆಯಿತು. ಅದೊಂದು ದಿನ ಎಂದಿನಂತೆ ಜಾನಕಿ ನದಿ ತೀರಕ್ಕೆ ಬಂದಿದ್ದಳು. ಅಂದು ವಾತಾವರಣ ಬಹಳ ಶಾಂತವಾಗಿತ್ತು ಮತ್ತು ಮಂಜು ಕವಿದಿತ್ತು. ಆ ಮಂಜು ಮುಸುಕಿದ ವಾತಾವರಣದಲ್ಲಿ ಜಾನಕಿ ಕಲ್ಲಿನ ಮೇಲೆ ಕುಳಿತು ನೀರನ್ನೇ ದಿಟ್ಟಿಸುತ್ತಾ ತನ್ನ ಹಣೆಬರಹವನ್ನು ನೆನೆದು ಕಣ್ಣೀರು ಹಾಕುತ್ತಿದ್ದಳು. ಆಗ ಅವಳಿಗೆ ಪಕ್ಕದ ಪೊದೆಯ ಕಡೆಯಿಂದ ಏನೋ ಒಂದು ಸದ್ದು ಕೇಳಿಸಿತು. ಅದು ಯಾವುದೋ ಪ್ರಾಣಿಯ ಶಬ್ದದಂತೆ ಅಥವಾ ಯಂತ್ರದ ಶಬ್ದದಂತೆ ಇರಲಿಲ್ಲ. ಜಾನಕಿ ತಕ್ಷಣ ಎದ್ದು ಆ ಶಬ್ದ ಬಂದ ಕಡೆಗೆ ಹೆಜ್ಜೆ ಹಾಕಿದಳು. ನದಿದಡದ ಎತ್ತರದ ಹುಲ್ಲಿನ ಪೊದೆಯ ಹತ್ತಿರ ಹೋದಾಗ ಅಲ್ಲಿ ಕಂಡ ದೃಶ್ಯ ನೋಡಿ ಅವಳು ಬೆಚ್ಚಿಬಿದ್ದಳು. ಒಂದು ಹಳೆಯ ಬಟ್ಟೆಯಲ್ಲಿ ಸುತ್ತಿದ ನವಜಾತ ಶಿಶುವೊಂದು ಚಳಿಯಲ್ಲಿ ನಡುಗುತ್ತಾ ಅಳುತ್ತಿತ್ತು. ಅದನ್ನು ಕಂಡು ಜಾನಕಿಯ ಎದೆ ಜಲ್ಲೆಂದಿತು. ಯಾರೋ ಪಾಪಿಗಳು ಹೂವಿನಂತಿರುವ ಈ ಹೆಣ್ಣು ಹಸುಗೂಸನ್ನು ಇಲ್ಲಿ ಎಸೆದು ಹೋಗಿದ್ದಾರೆ ಎಂದು ಮರುಗಿದಳು. ತಕ್ಷಣವೇ ಮಗುವನ್ನು ಎತ್ತಿಕೊಂಡಳು. ಮಗುವಿನ ಮೈ ತಣ್ಣಗಾಗಿ ಹಸಿವಿನಿಂದ ಮತ್ತು ಚಳಿಯಿಂದ ಸೊರಗಿ ಹೋಗಿತ್ತು. ಜಾನಕಿ ಮಗುವನ್ನು ಎತ್ತಿಕೊಂಡ ತಕ್ಷಣ ಮಗು ಅಳುವುದನ್ನು ನಿಲ್ಲಿಸಿ ಅವಳನ್ನೇ ನೋಡಿತು. ಆ ಮಗುವಿನ ಕಣ್ಣುಗಳಲ್ಲಿ ಕಂಡ ಅಮಾಯಕತೆ ಮತ್ತು ದೈವಿಕ ಕಳೆ ಜಾನಕಿಯ ಮನಸ್ಸಿನಲ್ಲಿ ತಾಯ್ತನದ ಭಾವನೆಯನ್ನು ಮತ್ತೆ ಚಿಗುರಿಸಿತು. ತನ್ನ ಸ್ವಂತ ಮಕ್ಕಳು ಉಳಿಯದಿದ್ದರೂ ಕಾವೇರಿ ತಾಯಿಯೇ ತನಗಾಗಿ ಈ ಮಗುವನ್ನು ಕರುಣಿಸಿದ್ದಾಳೆ ಎಂದು ಅವಳಿಗೆ ಅನ್ನಿಸಿತು. ಆ ಮಗುವನ್ನು ಎದೆಗವಚಿಕೊಂಡಾಗ ಅವಳಿಗಾದ ಆನಂದವನ್ನು ವರ್ಣಿಸಲು ಸಾಧ್ಯವಿರಲಿಲ್ಲ. ಆ ಕ್ಷಣದಲ್ಲಿ ಅವಳು ಮುಂದೆ ಏನಾಗುತ್ತದೆ ಎಂದು ಯೋಚಿಸಲಿಲ್ಲ. ಮಗುವನ್ನು ಎತ್ತಿಕೊಂಡು ನೇರವಾಗಿ ಮನೆಗೆ ಬಂದಳು. ಜಾನಕಿ ಕೈಯಲ್ಲಿ ಮಗುವನ್ನು ಹಿಡಿದು ಮನೆಗೆ ಬಂದಾಗ ಮನೆಯಲ್ಲಿದ್ದವರೆಲ್ಲರೂ ಆಶ್ಚರ್ಯದಿಂದ ಮತ್ತು ಅಸಹ್ಯದಿಂದ ನೋಡಿದರು. ಅಂಜಿತ್ ಮತ್ತು ಕವಿತಾ ಇಬ್ಬರೂ ಕೋಪದಿಂದ ಇದು ಯಾರ ಮಗು, ಎಲ್ಲಿಂದ ಎತ್ತಿಕೊಂಡು ಬಂದೆ ಎಂದು ಪ್ರಶ್ನಿಸಿದರು. ಜಾನಕಿ ನದಿ ದಡದಲ್ಲಿ ಸಿಕ್ಕ ವಿಷಯವನ್ನು ಹೇಳಿದಾಗ ಅಂಜಿತ್ ಸಿಟ್ಟಿನಿಂದ ರೇಗಾಡಿದ. ನಿನಗೆ ತಲೆ ಕೆಟ್ಟಿದೆಯಾ? ಯಾರೋ ಬಿಟ್ಟು ಹೋದ ಮಗುವನ್ನು ನನ್ನ ಮನೆಗೆ ಎತ್ತಿಕೊಂಡು ಬಂದಿದ್ದೀಯಾ? ಇದು ನದಿಯ ದಡದಲ್ಲಿ ಸಿಕ್ಕಿದೆ ಎಂದರೆ ಯಾವುದೋ ಜಲ ಪಿಶಾಚಿ ಇರಬೇಕು, ಅಥವಾ ಯಾರದ್ದೋ ಪಾಪದ ಕೂಸು ಇರಬೇಕು. ಇದು ನಿನಗೆ ಎಲ್ಲಿ ಸಿಕ್ಕಿತೋ ಅಲ್ಲೇ ಬಿಸಾಕಿ ಬಾ ಎಂದು ಗರ್ಜಿಸಿದ. ಕವಿತಾ ಕೂಡ ಧ್ವನಿಗೂಡಿಸಿ, ಇವಳು ಈ ಮನೆಗೆ ಅನಿಷ್ಟ ತಂದಿದ್ದಾಳೆ, ಈಗ ಈ ಮಗುವಿನ ಮೂಲಕ ನಮ್ಮ ಮಾನ ಕಳೆಯಲು ನೋಡುತ್ತಿದ್ದಾಳೆ ಎಂದು ಕೂಗಾಡಿದಳು. ಆದರೆ ಜಾನಕಿ ಈ ಬಾರಿ ಸುಮ್ಮನಿರಲಿಲ್ಲ. ನಾನು ಸತ್ತರೂ ಪರವಾಗಿಲ್ಲ, ಈ ಮಗುವನ್ನು ಬಿಡುವುದಿಲ್ಲ ಎಂದು ಹಠ ಹಿಡಿದಳು. ಇದು ದೇವರ ಪ್ರಸಾದ, ಇದನ್ನು ನಾನು ಸಾಕುತ್ತೇನೆ ಎಂದು ದಿಟ್ಟವಾಗಿ ಹೇಳಿದಳು. ಇದರಿಂದ ವಿಪರೀತ ಕೋಪಗೊಂಡ ಅಂಜಿತ್, ಹಾಗಾದರೆ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ, ನಿನಗೆ ಈ ಮಗುವೇ ಮುಖ್ಯವಾಗಿದ್ದರೆ ನೀನು ಈ ಕ್ಷಣವೇ ಈ ಮನೆಯಿಂದ ಹೊರಗೆ ಹೋಗು, ನಿನ್ನ ಮುಖವನ್ನು ನನಗೆ ಮತ್ತೆ ತೋರಿಸಬೇಡ ಎಂದು ಆಜ್ಞಾಪಿಸಿದ. ಜಾನಕಿಗೆ ಆ ಮನೆಗಿಂತ ಆ ಮಗು ಮುಖ್ಯವಾಯಿತು. ಒಂದು ಕ್ಷಣವೂ ಯೋಚಿಸದೆ ತನ್ನ ಹಳೆಯ ಬಟ್ಟೆಗಳನ್ನು ಒಂದು ಚೀಲದಲ್ಲಿ ತುಂಬಿಕೊಂಡು ಆ ಹಸುಗೂಸನ್ನು ಎತ್ತಿಕೊಂಡು ಕಣ್ಣೀರಾಕುತ್ತಾ ಮನೆಯಿಂದ ಹೊರನಡೆದಳು. ಊರವರ ಮಾತುಗಳಿಗೆ ಕಿವಿಗೊಡದೆ ಅಲ್ಲಿಂದ ಬಹುದೂರದ ಒಂದು ಚಿಕ್ಕ ಹಳ್ಳಿಗೆ ಬಂದು ಸೇರಿದಳು. ಆ ಹಳ್ಳಿಯ ದೇವಸ್ಥಾನದಲ್ಲಿ ಆಶ್ರಯ ಪಡೆದು ಮರುದಿನದಿಂದ ಕೂಲಿ ಮಾಡಲು ಶುರುಮಾಡಿದಳು. ಕೆಲವೇ ದಿನಗಳಲ್ಲಿ ಅಲ್ಲಿನ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಒಂದು ಚಿಕ್ಕ ಗುಡಿಸಲು ಹಾಕಿಕೊಂಡು ಟೀ ಅಂಗಡಿಯನ್ನು ಶುರು ಮಾಡಿದಳು. ಮಗುವಿಗೆ ಸಿಂಚನಾ ಎಂದು ಹೆಸರಿಟ್ಟು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಸಾಕುತ್ತಾ ಬಂದಳು. ಕಷ್ಟಗಳು ಎಷ್ಟೇ ಇದ್ದರೂ ಮಗುವಿನ ನಗು ನೋಡಿದರೆ ಜಾನಕಿಗೆ ಎಲ್ಲಾ ಮರೆತು ಹೋಗುತ್ತಿತ್ತು. ಇದೇ ರೀತಿ ವರ್ಷಗಳುರುಳಿದವು. ಸಿಂಚನಾ ಈಗ ನಾಲ್ಕು ವರ್ಷದ ಮುದ್ದು ಹುಡುಗಿ ನೋಡಲು ಬಹಳ ಸುಂದರವಾಗಿದ್ದಳು. ಅವಳ ನಡವಳಿಕೆಯಲ್ಲಿ ಮತ್ತು ರೂಪದಲ್ಲಿ ಯಾವುದೋ ಶ್ರೀಮಂತಿಕೆಯ ಕಳೆ ಎದ್ದು ಕಾಣುತ್ತಿತ್ತು. ಹೆದ್ದಾರಿಯಲ್ಲಿ ಹೋಗುವ ಶ್ರೀಮಂತರು ಜಾನಕಿಯ ಅಂಗಡಿಗೆ ಟೀ ಕುಡಿಯಲು ನಿಂತಾಗ ಸಿಂಚನಾಳನ್ನು ನೋಡುತ್ತಿದ್ದರು. ಇವಳು ಯಾರೋ ರಾಜಕುಮಾರಿಯ ಹಾಗೆ ಇದ್ದಾಳೆ, ಇವಳು ನಿಮ್ಮ ಮಗಳೇನಾ ಎಂದು ಆಶ್ಚರ್ಯದಿಂದ ಕೇಳುತ್ತಿದ್ದರು. ಜಾನಕಿ ಮಾತ್ರ ಮಗಳಿಗೆ ಯಾವ ತೊಂದರೆಯೂ ಆಗದ ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುತ್ತಿದ್ದಳು. ಸಿಂಚನಾಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸುತ್ತಾ ಅವಳೇ ತನ್ನ ಪ್ರಪಂಚ ಎಂದು ಬದುಕುತ್ತಿದ್ದಳು. ಹೀಗಿದ್ದಾಗ ಒಂದು ದಿನ ಬೆಲೆಬಾಳುವ ಕಾರು ಆ ರಸ್ತೆಯಲ್ಲಿ ಬಂದು ಜಾನಕಿಯ ಗುಡಿಸಲಿನ ಮುಂದುಗಡೆ ಕೆಟ್ಟು ನಿಂತಿತು. ಕಾರಿನ ಇಂಜಿನ್ನಿಂದ ಹೊಗೆ ಬರುತ್ತಿತ್ತು. ಕಾರಿನಿಂದ ಶ್ರೀಮಂತ ಮಹಿಳೆಯೊಬ್ಬಾಕೆ ಇಳಿದಳು. ಅವಳು ನೋಡಲು ಬಹಳ ಸುಂದರವಾಗಿದ್ದಳು ಮತ್ತು ಶ್ರೀಮಂತ ಮನೆಯಾಕೆ ಎಂಬುದು ಅವಳ ಬಟ್ಟೆ ಮತ್ತು ಆಭರಣಗಳಿಂದ ತಿಳಿಯುತ್ತಿತ್ತು. ಅವಳು ಫೋನ್ನಲ್ಲಿ ಯಾರಿಗೋ ಜೋರಾಗಿ ಬೈಯುತ್ತಾ ಕಾರು ಕೆಟ್ಟು ಹೋದ ಬಗ್ಗೆ ಮತ್ತು ಡ್ರೈವರ್ ಇಲ್ಲದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಳು. ಅವಳು ಫೋನ್ ಇಟ್ಟು ಸುತ್ತಲೂ ನೋಡಿದಾಗ ಅವಳ ಕಣ್ಣು ಅಂಗಡಿಯ ಮುಂದೆ ಆಡುತ್ತಿದ್ದ ಪುಟ್ಟ ಸಿಂಚನಾಳ ಮೇಲೆ ಬಿತ್ತು. ಆಕೆಯನ್ನು ನೋಡಿದ ತಕ್ಷಣ ಆ ಮಹಿಳೆಗೆ ಆಘಾತವಾಯಿತು. ಅವಳ ಕೈಯಲ್ಲಿದ್ದ ಫೋನ್ ಕೆಳಗೆ ಬೀಳುವ ಹಾಗಾಯಿತು. ಅವಳು ನಂಬಲಾರದೆ ಕಣ್ಣು ಉಜ್ಜಿಕೊಂಡು ಹತ್ತಿರ ಬಂದು ಮಗುವನ್ನು ದಿಟ್ಟಿಸಿ ನೋಡಿದಳು. ಸಿಂಚನ ಕೆನ್ನೆಯ ಮೇಲೆ ಒಂದು ಚಿಕ್ಕದಾಗಿ ಕಪ್ಪು ಚುಕ್ಕೆಯ ಹಾಗೆ ಮಚ್ಚೆ ಇತ್ತು. ಅದನ್ನು ಗಮನಿಸಿದ ಆ ಮಹಿಳೆ ಒಂದು ಕ್ಷಣ ಶಾಕಾದಳು. ನಂತರ ನಡುಗುವ ದನಿಯಲ್ಲಿ ಜಾನಕಿಯನ್ನು ಕರೆದು, ಅಮ್ಮಾ, ಈ ಮಗು ಯಾರದು, ನಿನಗೆ ಎಲ್ಲಿ ಸಿಕ್ಕಿತು ಎಂದು ಆತಂಕದಿಂದ ಕೇಳಿದಳು. ಆ ಶ್ರೀಮಂತ ಮಹಿಳೆಯ ಪ್ರಶ್ನೆಗೆ ಜಾನಕಿ ಒಂದು ಕ್ಷಣ ತಬ್ಬಿಬ್ಬಾದಳು. ಅವಳ ಎದೆಯಲ್ಲಿ ನಡುಕ ಹುಟ್ಟಿತು. ತಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿದ ಮಗು ಎಲ್ಲಿ ತನ್ನ ಕೈ ತಪ್ಪುತ್ತದೋ ಎಂಬ ಭಯ ಅವಳನ್ನು ಆವರಿಸಿತು. ಆದರೂ ಧೈರ್ಯ ತಂದುಕೊಂಡು, ಈ ಮಗು ನನಗೆ ಕಾವೇರಿ ನದಿಯ ದಡದಲ್ಲಿ ಸಿಕ್ಕಿತು, ಯಾರೋ ಪಾಪಿಗಳು ಇವಳನ್ನು ಅನಾಥೆಯಾಗಿ ಬಿಟ್ಟು ಹೋಗಿದ್ದರು ಎಂದು ನಿಜವನ್ನು ಹೇಳಿದಳು. ಆ ಮಾತನ್ನು ಕೇಳಿದ ತಕ್ಷಣ ಆ ಮಹಿಳೆಯ ಕಣ್ಣಲ್ಲಿ ನೀರು ಧಾರೆ ಧಾರೆಯಾಗಿ ಹರಿಯಲು ಶುರುವಾಯಿತು. ಅವಳು ತಕ್ಷಣ ತನ್ನ ಕೈಯಲ್ಲಿದ್ದ ಫೋನ್ ತೆಗೆದುಕೊಂಡು ನಡುಗುವ ಕೈಗಳಿಂದ ತನ್ನ ಅಣ್ಣನಿಗೆ ಕರೆ ಮಾಡಿದಳು. ಅಣ್ಣ, ನೀನು ಎಲ್ಲಿದ್ದರೂ ತಕ್ಷಣ ಇಲ್ಲಿಗೆ ಬಾ, ನಮ್ಮ ಮನೆಯ ದೀಪ ಸಿಕ್ಕಿದೆ, ದೇವರು ನಮ್ಮ ಕೈ ಬಿಡಲಿಲ್ಲ ಎಂದು ಅಳುತ್ತಲೇ ಹೇಳಿದಳು. ಜಾನಕಿಗೆ ಏನು ನಡೆಯುತ್ತಿದೆ ಎಂದು ಅರ್ಥವಾಗಲಿಲ್ಲ. ಅವಳು ಭಯದಿಂದ ಸಿಂಚನಾಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಸುಮಾರು ಅರ್ಧಗಂಟೆಯ ನಂತರ ಅಲ್ಲಿಗೆ ಇನ್ನೊಂದು ದೊಡ್ಡ ಕಾರು ಬಂದು ನಿಂತಿತು. ಅದರಿಂದ ಒಬ್ಬ ಗಂಭೀರವಾದ ವ್ಯಕ್ತಿ ಇಳಿದು ಬಂದ. ಅವನ ಹೆಸರು ಆನಂದ್. ಅವನು ಪಟ್ಟಣದ ಪ್ರಸಿದ್ಧ ಉದ್ಯಮಿ. ಕಾರಿನಿಂದ ಇಳಿದವನೇ ಅವನು ನೇರವಾಗಿ ಓಡಿಬಂದು ಜಾನಕಿಯ ಮಡಿಲಲ್ಲಿದ್ದ ಸಿಂಚನಾಳನ್ನು ನೋಡಿದ. ಮಗುವಿನ ಮುಖ ನೋಡಿದ ತಕ್ಷಣ ಆನಂದ್ ಕಣ್ಣಲ್ಲಿ ಪ್ರವಾಹವೇ ಹರಿಯಿತು. ಆ ಗಂಭೀರ ವ್ಯಕ್ತಿ ಮಗುವಿನ ಮುಂದೆ ಚಿಕ್ಕ ಮಗುವಿನಂತೆ ಮಂಡಿಯೂರಿ ಕುಳಿತು ಕೈಮುಗಿದ.
ಜಾನಕಿ ಭಯದಿಂದ ಹಿಂದಕ್ಕೆ ಸರಿದಳು. ಆಗ ಆನಂದ್ ಒದ್ದೆಯಾದ ಕಣ್ಣುಗಳಿಂದ ಜಾನಕಿಯನ್ನು ನೋಡಿ ಮಾತನಾಡಲು ಶುರು ಮಾಡಿದ. ತಾಯಿ, ಇವಳು ನನ್ನ ಮಗಳು. ನಾಲ್ಕು ವರ್ಷಗಳ ಹಿಂದೆ ನನ್ನ ಹೆಂಡತಿ ಈ ಮಗುವಿಗೆ ಜನ್ಮ ನೀಡಿದಳು. ಆದರೆ ಅವಳಿಗೆ ಮಾನಸಿಕ ಖಿನ್ನತೆ ಇದ್ದ ಕಾರಣ ಮಗು ಬೇಡವೆಂದು ಹೇಳಿ ಯಾರಿಗೂ ಗೊತ್ತಾಗದಂತೆ ನದಿಯ ದಡದಲ್ಲಿ ಬಿಟ್ಟು ಹೋಗಿದ್ದಳು. ನಾವು ಎಷ್ಟೋ ಹುಡುಕಿದೆವು, ಆದರೆ ಮಗು ಸಿಗಲಿಲ್ಲ. ಅವಳು ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾಳೆ ಎಂದು ನಾವು ಭಾವಿಸಿದ್ದೆವು. ಆದರೆ ಇಂದು ನಿನ್ನ ರೂಪದಲ್ಲಿ ದೇವರು ನನ್ನ ಮಗಳನ್ನು ಕಾಪಾಡಿದ್ದಾನೆ ಎಂದು ಗದ್ಗದಿತನಾದ. ಜಾನಕಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ನನ್ನ ಮಗಳನ್ನು ನನ್ನಿಂದ ದೂರ ಮಾಡಬೇಡಿ, ಇವಳೇ ನನ್ನ ಪ್ರಪಂಚ, ಇವಳಿಲ್ಲದೆ ನಾನು ಬದುಕಿರಲಾರೆ ಎಂದು ಜಾನಕಿ ಅಳುತ್ತಾ ಬೇಡಿಕೊಂಡಳು. ಆಗ ಆನಂದ್ ಎದ್ದು ನಿಂತು ಜಾನಕಿಯ ಎರಡೂ ಕೈಗಳನ್ನು ಹಿಡಿದುಕೊಂಡು ಹೇಳಿದ, ತಾಯಿ, ನಾನು ಮಗುವನ್ನು ನಿನ್ನಿಂದ ಕಸಿದುಕೊಳ್ಳಲು ಬಂದಿಲ್ಲ. ಹೆತ್ತವಳಿಗಿಂತ ಸಾಕಿದವಳು ಲೇಸು ಎಂಬ ಅರಿವು ನನಗಿದೆ. ನಿನಗೆ ಈ ಮಗುವಿನ ಮೇಲೆ ಇರುವ ಹಕ್ಕು ನನಗೂ ಕೂಡ ಇಲ್ಲ. ಆದರೆ ನಾನು ನಿನ್ನಲ್ಲಿ ಒಂದು ಭಿಕ್ಷೆ ಕೇಳುತ್ತಿದ್ದೇನೆ. ದಯವಿಟ್ಟು ನೀನು ಮತ್ತು ಮಗು ಇಬ್ಬರೂ ನನ್ನ ಜೊತೆ ನನ್ನ ಮನೆಗೆ ಬನ್ನಿ. ಈ ಮಗುವಿನ ಸ್ವಂತ ತಾಯಿ ಈ ಲೋಕವನ್ನು ತೊರೆದು ಎರಡು ವರ್ಷಗಳಾಗಿವೆ. ಈಗ ಈ ಮಗುವಿಗೆ ತಾಯಿಯ ಪ್ರೀತಿ ಸಿಗಬೇಕಾದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ. ದಯವಿಟ್ಟು ನಮ್ಮ ಮನೆಗೆ ಬಂದು ಈ ಮಗುವಿಗೆ ತಾಯಿಯಾಗಿ ಇರಿ. ಇದರಿಂದ ತಂದೆಯಾಗಿ ನನಗೂ ಮಗಳನ್ನು ನೋಡುವ ಭಾಗ್ಯ ಸಿಗುತ್ತದೆ ಎಂದು ಬೇಡಿಕೊಂಡ. ಆನಂದ್ನ ಮಾತುಗಳಲ್ಲಿ ಮತ್ತು ಕಣ್ಣೀರಿನಲ್ಲಿ ಸತ್ಯವಿತ್ತು. ಮಗುವಿನ ಭವಿಷ್ಯದ ದೃಷ್ಟಿಯಿಂದ ಮತ್ತು ಆನಂದ್ನ ಕಳಕಳಿಯನ್ನು ನೋಡಿ ಜಾನಕಿ ಅವರ ಜೊತೆ ಹೋಗಲು ಒಪ್ಪಿಕೊಂಡಳು. ಜಾನಕಿ ತನ್ನ ಗುಡಿಸಲನ್ನು ಬಿಟ್ಟು ಆನಂದ್ನ ದೊಡ್ಡ ಬಂಗಲೆಗೆ ಹೋದಳು. ಅಲ್ಲಿ ಆನಂದ್ ಮತ್ತು ಅವನ ತಂಗಿ ಜಾನಕಿಯನ್ನು ಕೇವಲ ಮಗುವಿನ ಆರೈಕೆ ಮಾಡುವವಳಂತೆ ನೋಡದೆ ಮನೆಯ ಮಗಳಂತೆ ಗೌರವದಿಂದ ನಡೆಸಿಕೊಂಡರು. ಸಿಂಚನ ತನ್ನ ತಂದೆಯ ಪ್ರೀತಿಯನ್ನೂ ಮತ್ತು ಜಾನಕಿಯ ವಾತ್ಸಲ್ಯವನ್ನೂ ಪಡೆಯುತ್ತಾ ರಾಜಕುಮಾರಿಯಂತೆ ಬೆಳೆದಳು. ಆ ಮನೆಯಲ್ಲಿ ಜಾನಕಿಗೆ ಸಿಕ್ಕ ಮರ್ಯಾದೆ ಮತ್ತು ಪ್ರೀತಿ ಅವಳ ಹಳೆಯ ನೋವುಗಳನ್ನು ಪೂರ್ತಿಯಾಗಿ ಅಳಿಸಿದವು. ದಿನಗಳು ಉರುಳಿದ ಹಾಗೆ ಆನಂದ್ ದಿನನಿತ್ಯ ಜಾನಕಿಯ ಸರಳತೆ, ಅವಳ ಗುಣ ಮತ್ತು ಮಗುವಿನ ಮೇಲಿನ ಅವಳ ನಿಷ್ಕಲ್ಮಶ ಪ್ರೀತಿಯನ್ನು ಗಮನಿಸುತ್ತಿದ್ದ. ಒಂದು ದಿನ ಆನಂದ್ ಜಾನಕಿಯ ಹತ್ತಿರ ಬಂದು ಒಂದು ಮಾತು ಕೇಳಿದ. ಜಾನಕಿ, ಇಷ್ಟು ದಿನ ನೀನು ನನ್ನ ಮಗಳಿಗೆ ತಾಯಿಯ ಸ್ಥಾನ ನೀಡಿದ್ದೀಯಾ? ಈಗ ನಾನು ನಿನಗೆ ನನ್ನ ಹೆಂಡತಿಯ ಸ್ಥಾನ ನೀಡಲು ಬಯಸುತ್ತೇನೆ, ನಿನಗೆ ಸಮ್ಮತವೇ ಎಂದು ಕೇಳಿದ. ಜಾನಕಿ ಆಶ್ಚರ್ಯದಿಂದ ನೋಡಿದಳು. ಈ ಸಮಾಜ ತನ್ನನ್ನು ಬಂಜೆ ಎಂದು ಅಪಶಕುನದವಳು ಎಂದು ದೂರ ತಳ್ಳಿತ್ತು. ಆದರೆ ಇಂದು ಒಬ್ಬ ದೊಡ್ಡ ಶ್ರೀಮಂತ ತನಗಾಗಿ ಮದುವೆಯ ಪ್ರಸ್ತಾಪ ಇಟ್ಟಿರುವುದನ್ನು ಕಂಡು ಅವಳಿಗೆ ನಂಬಲಾಗಲಿಲ್ಲ. ಸಿಂಚನಾಳ ಭವಿಷ್ಯ ಮತ್ತು ಆನಂದ್ನ ಒಳ್ಳೆಯತನವನ್ನು ನೋಡಿ ಜಾನಕಿ ಒಪ್ಪಿಕೊಂಡಳು. ಅವರ ಮದುವೆ ಅದ್ದೂರಿಯಾಗಿ ನಡೆಯಿತು. ಅನಾಥೆಯಾಗಿ ಬೀದಿಗೆ ಬಿದ್ದಿದ್ದ ಜಾನಕಿ ಇಂದು ಒಬ್ಬ ಶ್ರೀಮಂತನ ಹೆಂಡತಿಯಾಗಿ ಆ ಬಂಗಲೆಗೆ ಮಹಾರಾಣಿಯಾದಳು. ಈ ವಿಷಯ ತಿಳಿದ ಅಂಜಿತ್ ಮತ್ತು ಅವನ ತಾಯಿಗೆ ಆಘಾತವಾಯಿತು. ಅಂಜಿತ್ ತನ್ನ ತಪ್ಪುಗಳನ್ನು ನೆನೆದು ಪಶ್ಚಾತ್ತಾಪಪಟ್ಟ. ಆದರೆ ಕಾಲ ಮಿಂಚಿ ಹೋಗಿತ್ತು. ಕವಿತಾ ಅಂಜಿತ್ನನ್ನು ಬಿಟ್ಟು ಹಣವಿದ್ದವನ ಜೊತೆ ಓಡಿ ಹೋಗಿದ್ದಳು. ಅಂಜಿತ್ ಒಂಟಿಯಾಗಿ ತನ್ನ ಕರ್ಮದ ಫಲವನ್ನು ಅನುಭವಿಸುತ್ತ ಕತ್ತಲೆಯಲ್ಲಿ ಕಾಲ ಕಳೆಯಬೇಕಾಯಿತು. ಇತ್ತ ಜಾನಕಿಯ ಬದುಕಿನಲ್ಲಿ ದೇವರು ಮತ್ತೊಂದು ಪವಾಡವನ್ನೇ ಮಾಡಿದ. ಮದುವೆಯಾದ ಒಂದೇ ವರ್ಷದಲ್ಲಿ ಜಾನಕಿ ಗರ್ಭಿಣಿಯಾದಳು. ವೈದ್ಯರು ಅಸಾಧ್ಯ ಎಂದಿದ್ದರೂ, ಸಮಾಜ ಬಂಜೆ ಎಂದು ಹೀಯಾಳಿಸಿದರು. ಜಾನಕಿ ಸುಂದರವಾದ ಅವಳಿ ಗಂಡು ಮಕ್ಕಳಿಗೆ ಜನ್ಮ ನೀಡಿದಳು. ಆಸ್ಪತ್ರೆಯಲ್ಲಿ ಜಾನಕಿ ತನ್ನ ಮೂರು ಮಕ್ಕಳನ್ನು ಎತ್ತಿಕೊಂಡಾಗ ಅವಳ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು. ಅಂದು ನದಿ ದಡದಲ್ಲಿ ಅನಾಥ ಶಿಶುವನ್ನು ಎತ್ತಿಕೊಂಡ ಪುಣ್ಯ ಅವಳನ್ನು ಇಂದು ಈ ಮಟ್ಟಕ್ಕೆ ತಂದು ನಿಲ್ಲಿಸಿತು. ಸ್ನೇಹಿತರೆ, ಮನುಷ್ಯ ಎಷ್ಟೇ ಕೆಳಗೆ ಬಿದ್ದರೂ, ಎಷ್ಟೇ ಅವಮಾನ ಅನುಭವಿಸಿದರೂ ಧರ್ಮ ಮತ್ತು ಮಾನವೀಯತೆಯನ್ನು ಬಿಡಬಾರದು. ಜಾನಕಿ ಅಂದು ತನ್ನ ಸ್ವಾರ್ಥ ನೋಡದೆ ಆ ಮಗುವನ್ನು ರಕ್ಷಿಸದಿದ್ದರೆ ಇಂದು ಅವಳು ಇಂತಹ ಸುಂದರ ಬದುಕನ್ನು ಪಡೆಯುತ್ತಿರಲಿಲ್ಲ. ನಾವು ಮಾಡುವ ಒಳ್ಳೆಯ ಕೆಲಸ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂದು ನಿಮಗೂ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ವಂದನೆಗಳು.